ಶುಭ, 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 ಬೈಲಿ.
ಹಾಂ, ಹೇಳು ಶ್ರೀ. ಯಾಕೆ, ಏನಾಯ್ತು?
ಬೇಬಿಗೆ ಫೋನ್ ಮಾಡಿದ್ದ?
ಇಲ್ಲ, ಅವಳ ಫ್ರೆಂಡ್ ಮನೆಗೆ ಹೋಗಿದ್ದಾಳಂತೆ. ಬಿಡಿ, ಅವಳು ಖುಷಿಯಾಗಿರ್ಲಿ.
ಐ, ಮದ್ವೆಗಿದ್ವೆ ಅಂತ ಮಾತಾಡ್ತಾ ಇದ್ದಾಳೆ.
ಮದುವೆ ಬಗ್ಗೆ ಯಾರು ಮಾತಾಡಿದ್ರು ಅವಳ ಹತ್ರ? ನೀವೇನಾದ್ರೂ ಮಾತಾಡಿದ್ರಾ?
ನಾನು ಹೇಳೋದು ನಿಂಗೆ ಅರ್ಥ ಆಗ್ತಾ ಇದೆಯಾ? ಬೇಬಿನೇ ನನಗೆ ಕಾಲ್ ಮಾಡಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ವಾಟ್?
ಹೌದು, ನನ್ನ ಫ್ರೆಂಡ್ ಮಗನಿಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ಮಗನೇ ನಮ್ಮನೆ ಅಳಿಯ, ನನ್ನ ಆಸ್ತಿ ಎಲ್ಲ ನಿಮಗೆ ಅಂತ. ಇವಾಗ ನೋಡಿದ್ರೆ ಇವಳು ಈ ಮದುವೆ ಅಂತ ಏನಾದರೂ ಹೇಳ್ತಾ ಇದ್ದಾಳೆ. ಯಾರನ್ನಾದ್ರೂ ಲವ್ ಮಾಡ್ತಾ ಇದ್ದಾಳ?
ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಲ್ಲ ನಮ್ಮ ಬೇಬಿ. ಅವಳು ಡ್ರಿಂಕ್ಸ್ ಮಾಡ್ತಾಳೆ, ಸ್ಮೋಕ್ ಮಾಡ್ತಾಳೆ, ಅದಕ್ಕೆಲ್ಲ ಓಕೆ. ಆದರೆ ಈ ಲವ್ವು ಎಲ್ಲ ಅವಳ ತಲೆಯಲ್ಲಿಲ್ಲ. ನಿಮ್ಮ ಹತ್ರ ಏನೋ ಕಾಮಿಡಿಗೆ ಏನೋ ಮಾತಾಡಿದ್ದಾಳೆ ನೋಡಿ.
ಇಲ್ಲ ಇಲ್ಲ, ಮಾತಾಡಿದ್ಲು ನನ್ನ ಹತ್ರ. ಫಸ್ಟ್ ಅವಳನ್ನ ಫೋನ್ ಮಾಡಿ ಮನೆಗೆ ಬಾ ಅಂತೇಳು. ನನ್ನ ಫ್ರೆಂಡಿಗೆ ನಾನು ಮಾತು ಕೊಟ್ಟಿದ್ದೀನಿ, ಅವ್ನು ಏನು ಅನ್ಕೊಳ್ಳಲ್ಲ. ಬಿಸ್ನೆಸ್ಗೆಲ್ಲ ಎಷ್ಟೊಂದು ಸಪೋರ್ಟ್ ಮಾಡ್ದ ಅವನು ಫಸ್ಟಲ್ಲಿ. ಇವಾಗ ನಾವು ಹೆಣ್ಣು ಕೊಡಲ್ಲ ಅಂತಂದ್ರೆ ಅವ್ನು ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ.
ಸರಿ ಬಿಡಿ, ನಾನು ಅವಳ ಹತ್ರ ಮಾತಾಡ್ತೀನಿ. ನೀವೇನು ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ.
ಸರಿ, ಫೋನ್ ಮಾಡಿ ಬೇಗ ಬರಕ್ಕೆ ಹೇಳು.
ಹಾಂ ಸರಿ.
ನಮ್ಮ ಬೇಬಿ ಯಾಕೆ ಈ ಥರ ಮಾಡಿಬಿಟ್ಲಲ್ಲ? ಹ್ಞೂ, ನಮ್ಮ ಮನ್ಸಿಗೆ ತುಂಬ ಬೇಜಾರಾಗ್ತಾಯಿದೆ. ಅವಳನ್ನು ಹುಷಾರಾಗಿ ನೋಡ್ಕೊಬೇಕು. ನನ್ನ ಫ್ರೆಂಡ್ ಮಗನಿಗೆ ಕೊಟ್ಟು ಅವಳನ್ನು ಮದುವೆ ಮಾಡಬೇಕು. ಅವಳು ನಮ್ಮ ಹತ್ರ ಇದ್ರೇ ಖುಷಿಯಾಗಿರ್ತಾಳೆ. ಯಾರಿಗೂ ಪರಿಚಯ ಇಲ್ದವ್ರು ಕೊಟ್ಟು ಮದುವೆ ಮಾಡೋ ಬದಲು ನಮಗೆ ಪರಿಚಯ ಇರೋರು ಕೊಟ್ಟು ನನ್ನ ಮಗಳು ಖುಷಿಯಾಗಿರೋದನ್ನ ನಾವು ನೋಡ್ಕೊಬೇಕು. ಅವಳಿನ್ನೂ ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗಲ್ಲ.
ಲಿಲ್ಲಿ, ಲಿಲ್ಲಿ, ಏನಪ್ಪ, ನಮ್ಮನೆ ಮಗುನ ನಿಮ್ಮ ಮನೆಗೆ ಕಳ್ಸ್ಕೊಡ್ತಾ ಇದ್ದೀರಿ. ಅವಳು ಒಂದು ತಪ್ಪು ಮಾಡಲಿ, ಒಂದು ನೆಪ್ಪು ಮಾಡಲಿ, ನೀನು ಹೊಟ್ಟೆಗೆ ಹಾಕ್ಕೊಬೇಕು. ಹ್ಞೂ, ಎಲ್ಲ ಹೊಟ್ಟೆಗೆ ಹಾಕೊಂಡು ಹಾಕೊಂಡು ಹೊಟ್ಟೆ ಬೆಳೆಸ್ಕೊಂಬಿಡಪ್ಪ ನೀನು. <laughs> ಒಳ್ಳೆ ಹುಡುಗಿ ನೀನು.
ಹಾಂ, ಹೊರಡೋದ ಇನ್ನ?
ಇದು ತಾತ, ನಮ್ಮ ಹಿಂಗಿಂದ ಹಿಂಗೆ ನಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ದೀಪ ಅಂಟಿಸ್ಬಿಟ್ಟು ಬಾಗಿಲು ಪೂಜೆ ಮಾಡೋ ಶಾಸ್ತ್ರ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಕರ್ಕೊಂಬರ್ತೀರಿ.
ಹ್ಞೂ ಆಯ್ತಮ್ಮ, ಹಂಗೆ ಮಾಡ್ರಿ. ಬಾಗಿಲು ಪೂಜೆ ಶಾಸ್ತ್ರ ಮಾಡಬೇಕಲ್ಲ.
ಹ್ಞೂ ತಾತ, ತಿರ್ಗ ಹಂಗೆ ಕರ್ಕೊಂಬಂದ್ಬಿಡ್ತೀರಿ.
ಹ್ಞೂ ಆಯ್ತಮ್ಮ, ಹಾಗೆ ಮಾಡ್ರಿ. ಎಲ್ಲಮ್ಮ ಇವ ಆದಿಶಂಕರ್ನೆಲ್ಲ?
ಎಲ್ಲ ಅಲ್ಲೇ ನಿಂತವ್ರ ಮವ.
ಏನಪ್ಪ ಹಂಗೆ ಊರಿಗೆ ಹೊರಡ್ತೀರೇನಪ್ಪ ಸಂಜೆಯೇ?
ಹ್ಞೂ ತಾತ, ಹೊಡ್ತೀರಿ. ಬಾಗಿಲು ಪೂಜೆ ಮಾಡಿಸ್ಕೊಂಡು ತಿರ್ಗಾ ಬರ್ತೀರಿ.
ಹ್ಞೂ, ಇವಾಗೆಲ್ಲ ಹಂಗೇನಪ್ಪ, ಮುಹೂರ್ತ ಬಿದ್ದಿದ ತಕ್ಷಣ ಗಂಡವ್ರ ಊರಿಗೆ ಹೋಗಿ ಬಾಗಿಲು ಶಾಸ್ತ್ರ ಮುಗಿಸ್ಕೊಂಡು ಆಮೇಲೆ ಬರ್ತಾರೆ. ಹ್ಞೂ ಸರಪ್ಪ, ಓಡ್ ಬರ್ರಿ.
ಹ್ಞೂ ಸರಿ ತಾತ, ಆಯ್ತು. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ ಸಿರಿದೇವಿಯೇ. ಮನು, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ್ ಬಂದಿದ್ರೆ ಚೆನ್ನಾಗಿತ್ತಪ್ಪ. ಇರ್ಲಿ ಆಂಟಿ, ಪರವಾಗಿಲ್ಲ. ತಿರ್ಗಾ ಆಂಟಿ ಅಂತ ಕೂಗ್ತಾ ಇದೀಯಾ? ಅತ್ತೆ ಅಂತ ಕರಿ ಇನ್ಮೇಲೆ.
ಇಲ್ಲಿ ಅತ್ತೆ ಪರವಾಗಿಲ್ಲ, ಯಾಕಂತಂದ್ರೆ ನಮ್ಮ ತಾತನು ಪಲ್ವಿನ ನನಗೆ ಮದುವೆ ಮಾಡಿಸ್ಬೇಕು ಅಂತಿತ್ತಲ್ಲ. ಹ್ಞೂ, ನಾನು ಅದೇ ಒಪ್ಕೊಂಡಿದ್ದೆ. ಮತ್ತೆ ಯಾಕೋ ಮನ್ಸು ಒಪ್ಲಿಲ್ಲ, ಅನುನೇ ಮದುವೆ ಆಗೋಣ ಅಂತ ಅನುನ ಮದುವೆ ಮಾಡ್ಕೊಂಡಿದ್ದೀನಿ. ಇರ್ಲಿ ಇರ್ಲಿ, ನನಗೂ ಇಷ್ಟ ಇತ್ತು. ಯಾಕಂತಂದ್ರೆ ಮನೆ ಹಳ್ಳಿನಾಗಿರ್ಬೇಕಪ್ಪ, ನೀನು ಒಪ್ಕೊಂಡಲ್ಲ ನಾನು ಮನೆ ಹಳ್ಳಿನಾಗೆ ಇರ್ತೀನಿ ಅಂತ, ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ ಅಂತ, ಅದಕ್ಕೆ ಅನು ನಿಂಗೆ ಕೊಟ್ಟು ಮದುವೆ ಮಾಡಿದ್ದು. ಸರಿ ಅತ್ತೆ, ನಂಗೂ ಸಂತೋಷನೇ ಅನುನ್ ಮದುವೆ ಆಗಿದ್ದಕ್ಕೆ. ಅನು ಏನು ಮಾತಾಡ್ತಾನೆ ಇಲ್ಲ.
ಏನೂ ಇಲ್ಲ ಮನು, ನನಗೂ ಇಷ್ಟನೇ ಅಲ್ಲ, ಇಷ್ಟ ಇದ್ದಿದ್ದಕ್ಕೆಲ್ಲ ನೀನು ಮದುವೆ ಆಗಿದ್ದು.
ಅಮ್ಮ ಅಮ್ಮ, ಅಯ್ಯೋ ಪಾಪಿ, ನನ್ನ ಮಗಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ದಳು, ಇದ್ಯಾಕೋ ಇಂಥ ದ್ರೋಹ ಮಾಡ್ಬಿಟ್ಟೆ ಮನು ನೀನು? ಎಂಥ ಮೋಸ್ಕಾರನ ನೀನು ಮನು, ನಾನು ನೀನು ಇಂಥ ಮೋಸ್ಕಾರನು ಅಂತ ಕನ್ಸೊಳ್ಗು ಅನ್ಕೊಂಡಿರ್ಲಲ್ವ? ಆಂಟಿ ಯಾಕೆ ಆಂಟಿ ಕೋಪ ಮಾಡ್ಕೊಂತ ಇದ್ದೀರಾ? ಅನು ನನ್ಗೆ ಇಷ್ಟ ಆಯ್ತು, ಅದಕ್ಕೆ ನಾನು ಮದುವೆ ಆದೆ. ನಿಮ್ಮ ಮನೆಯವರೆಲ್ಲ ಒಪ್ಪಿದ್ದು ನಮ್ಮ ಪಲ್ಲವಿನ್ ತಾನೆ, ಇವಳು ಯಾಕೋ ಮದುವೆ ಆದೆ ನೀನು? ಆಂಟಿ ಅವ್ರು ಒಪ್ಪಿದ್ರೆ ಏನಂತೆ, ನಾನು ಒಪ್ಪಬೇಕಲ್ಲ? ಛೀ, ನೀ ಇಷ್ಟೊಂದು ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏಯ್ ಸುಜಿ, ಸುಮ್ಮನೆ ಏನೇನೋ ಮಾತಾಡಬೇಡ ನೀನು, ಇಲ್ಲಿಂದ ಹೋಗು. ಹೊಸ್ದಾಗಿ ಮದುವೆ ಆಗ್ಬಿಟ್ಟು ಬಂದವ್ರು ಹೆಣ್ಣು ಗಂಡು, ಅವ್ರ ಹತ್ರ ಒಳ್ಳೆ ಮಾತಾಡೋದು ಬಿಟ್ಬಿಟ್ಟು ಏನು ಚೀಟು ಅಂತ ಇದೆಯಾ? ಅವ್ರೊಬ್ರನ್ನೊಬ್ರು ಇಷ್ಟಪಟ್ಟವ್ರೆ ಮದುವೆ ಮಾಡ್ಕೊಂಡವ್ರೆ, ನಿಂಗೆ ಯಾಕೆ ಹೋಗು. ಅಮ್ಮ ನೋಡ್ದಮ್ಮ, ಇವನು ಎಷ್ಟು ಮೋಸ ಮಾಡ್ಬಿಟ್ನು, ಉದ್ಧಾರ ಅಂತೂ ಆಗಲ್ಲ. ನಡಿ ನಡಿಯಪ್ಪ ನೀನು ಒಳಗಡೆ, ಅವ್ರಂದ್ರೆ ಅಂತಾರೆ.
ಅಮ್ಮ, ಅವ್ರದ್ದು ಏನಂತ ಆಯಿತು ಅದನ್ನೆಲ್ಲ ಕಿತ್ಕೊಬೇಕಮ್ಮ. ಇವಾಗ ಮನುಗೆ ಪಲ್ವಿನ ಕೊಟ್ಟು ಮದುವೆ ಮಾಡಬೇಕು ಅಂತಿದ್ಲಲ್ಲ ಚಿಕ್ಕಮ್ಮನ, ಆ ಆಸೆ ಎಲ್ಲ ನಿರಾಸೆ ಮಾಡಿದ್ರಿ ಆಯಿತಾ? ಅವ್ರು ಏನಕ್ಕೋಸ್ಕರ ನಮ್ಮ ಅಪ್ಪನ ಸಾಯಿಸಿದ್ರು ಅದನ್ನೇ ಇಲ್ದಂಗೆ ಮಾಡಬೇಕಮ್ಮ. ಅವ್ರ ಹತ್ರ ಒಂದೊಂದೇ ಒಂದೊಂದೇ ಕಿತ್ಕೊಂಡು ಅವ್ರನ್ನ ಬೀದಿ ಬಿಕಾರಿಗೆ ಮಾಡ್ಬೇಕಮ್ಮ. ಇದೇ ಅಮ್ಮ ನಮ್ಮ ಕೆಲಸ.
ನಡಿಗೆ ಮಗಳನ್ನ ಅವನ ಮನು ಕೊಟ್ಟು ಮದುವೆ ಮಾಡಬೇಕು ಅಂತ ಪಾಪ ಕನ್ಸ್ ಕಾಣ್ತಾ ಇದ್ಲು ನಿಮ್ಮ ಚಿಕ್ಕಮ್ಮನು. ಆಯ್ತು ಒಳಗ ಸರಿಯಾಗಿ ಮರ್ಯಾದೆ, ನಡಿ ಒಳಗೆ. ಏನಕ್ಕ ದೀಪ ಅಂಟಿಸ್ತಾ ಇದೀಯಾ? ನಿಂಗ ಬುದ್ಧಿ ಕಲ್ಸಿದ್ರೆ ಬಂದು ದೀಪ ಅಂಟಿಸ್ತೀನಪ್ಪ ನಾಗಪ್ಪ ಅಂತ ಮಕ್ಕೊಂಡಿದ್ನಿ, ಅದಕ್ಕೆ ಇವಾಗ ನಿಂಗೆ ಬುದ್ಧಿ ಬಂತಲ್ಲ ಅದಕ್ಕೆ ದೀಪ ಅಂಟಿಸ್ತಾ ಇದ್ದೀನಿ. ಓ ಸೋರೋಯ್ತು. ಹ್ಞೂ ಕೋ, ನಾವು ಹೆಣ್ಣುಗನ್ ಜೊತೆಗೆ ಹೋಗ್ಬೇಕಾಗಿತ್ತಕ್ಕ? ಹೋಗೋಣ ಹೋಗೋಣ, ಇವಾಗ ಅವರೆಲ್ಲ ಹೋಗಿ ಬರ್ಲಿ ನಿಧಾನವಾಗಿ, ವಯಸ್ಸು ಹುಡುಗರು. ಹ್ಞೂ, ನಮ್ಗೆ ದಡ ಬಿಡಿ ಹೋಗೋಕ್ಕಾಗಲ್ಲಮ್ಮ, ಅವ್ರು ಹೋಗಿ ಬರಲಿ, ಆಮೇಲೆ ಹೋಗೋಣ ಹೋಗೋಣ. ಹ್ಞೂ, ಬೀಗ ಅಲ್ಲೇ ಇಕ್ಕಿರ್ಬೋದು ನೋಡು. ಹ್ಞೂ ಸರಿ ಬಾ. ಹ್ಞೂ ಬಾಮ್ಮ ಹೋಗೋಣ. ಎರಡು ಹಾಕಿದ್ರಲ್ಲ ಬೀಗ? ಹ್ಞೂ ಎರಡು ಹಾಕಿದ್ರಕೋ. ಹ್ಞೂ ಹಾಕ್ಬಿಡು. ಹ್ಞೂ ನಮ್ಮಪ್ಪ ನಾಗಪ್ಪ ಕಾಪಾಡಪ್ಪ ತಂದೆ. ಹ್ಞೂ ನಡಿ. ಅಲ್ಲಕ್ಕೋ ನಂಗೆ ಬುದ್ಧಿ ಕಲಿಸಿದ್ರೆ ದೀಪ ಅಂಟಿಸ್ತೀನಿ ಅಂತ ಮಕ್ಕೊಂಡಿದ್ದೆ ನೋಡಕ್ಕೂ ನಿನ್ನ ಹತ್ರ ಏನು. ಅಯ್ಯೋ ಇನ್ನೇನು ಮಾಡ್ತೀಯಮ್ಮ, ಇನ್ನೇನು ಮಾಡ್ತೀಯ ಹೇಳು? ಬುದ್ಧಿ ಕಲಿಬೇಕಲ್ಲ, ಮಾಡಬಾರ್ದು ಕೆಲಸ ಮಾಡಿದೆ, ಬೇಕಾಗಿತ್ತ ಇವೆಲ್ಲನೂ? ಹಾಂ ನಡಿ. ಎಲ್ಲ ಹೊರಟ್ಬಿಟ್ರು. ಇವ್ರೇನು ಕಾರಾಗ ಹೋದಂಗವ್ರೆ ಸ್ನೇಹಿವರು? ಹ್ಞೂ ಕಾರಾಗ ಹೋದ್ರು ಅವರೆಲ್ಲನೂ. ನಮ್ಮ ಹುಡುಗರು ಕಾರ ಹಾಕೊಂಬರ್ಬೋದಾಗಿತ್ತು. ಏ ದಿನ ನಡ್ಕೊಂಬರೋದು ಏನದ್ ನಡಕ ಚೈತನ್ಯ ಹೋಗೋಳೆ, ಆಮ್ಯಾಕ ಇವಳು ಯಾರು ಸರೋಜಿ ಹೋಗಿರ್ಬೋದು, ಅವ್ರಮ್ಮನ ಎಲ್ಲ ಹೋಗಿರ್ಬೋದು. ನಡಿ ಅವ್ರವ್ರೆ ಹೋಗಿ ಬರಲಿ.
ಅಲ್ಲ, ಇಲ್ಲಿ ಏನದೆ ಅಂತ? ಹಾಂ, ಇಲ್ಲಿ ಬೆಳಕು ಮಾತ್ರ ಕಾಣಿಸ್ತಾ ಇದೆ, ಇದ್ರ ಒಳಗೆ ಏನದೆ ಅಂತ ತಿಳಿತಾ ಇಲ್ಲ ನಂಗೆ. ಹಾಂ, ಅದು ಎಲ್ಲಿಂದ ಬೀಳ್ತಾ ಇದೆ ಈ ಬೆಳಕು? ಈ ದೇವಸ್ಥಾನ ಏನೋ ಒಂಥರ ರಹಸ್ಯ, ಏನಂತ ತಿಳ್ಕೊಬೇಕು ಅಂತಂದರೆ ಆಗೋದೇ ಇಲ್ಲಲ್ಲ. ಹಾಂ, ನಮ್ಮ ಮಾವನ ಕೇಳಿದ್ರೆ ಏನಪ್ಪ ಅದು ದೇವ್ರ ರಹಸ್ಯ, ನಮ್ಗೇನು ತಿಳಿತದೆ ಅಂತಾನೆ. ಇನ್ನು ಯಾರನ್ನ ಕೇಳೋದು? ಈ ಬೆಳಕು ಎಲ್ಲಿಂದ ಬರ್ತಾ ಇರ್ಬೋದು?
ಹಾಂ, ಹೋಗೋಕ್ಕೂ ಆಗಲ್ಲ ಒಬ್ಬನೇ. ಏನಿರ್ತದೋ ಏನೋ ಅಂತ ದಿಗ್ಲು. ಈ ಪ್ರಾಣಿಗಳು ಹಾವುಗಳು ಅವೆಲ್ಲ ಇರ್ತವೇನೋ. ಹೋದ್ರೆ ಒಂದಿಬ್ಬರು ಮೂವರು ಜೊತೆಯಾಗಿ ಹೋಗ್ಬೋದು ಒಳಕ. ಯಾರು ಬರೋರು? ನಾವು ಬರಲ್ಲ ನಾವು ಬರಲ್ಲ ಅಂತಾರೆ ಈ ಊರಾಗ. ಹ್ಞೂ, ಈ ಪಾತಾಳ ಲೋಕ ಅಂತಾರಲ್ಲ, ಈ ಪಾತಾಳ ಲೋಕ ಏನನ ದಾರಿ ಇರ್ಬೋದಾ ಇಲ್ಲೇ? ಹಾಂ, ನಮ್ಮ ಮಾವನ್ಗೆಲ್ಲ ತಿಳಿತದೆ. ನಮ್ಮ ಮಾವನ್ಕ ನಮ್ಮ ರಾಮನ್ಕ ಅವ್ರು ಗುಟ್ಟು ಬಿಟ್ಕೊಡಲ್ಲ. ಹ್ಞೂ, ಎಂಥ ಕಿಲಾಡಿಗಳು, ಅವರೇ ಬದುಕಬೇಕು, ಇನ್ನು ಮಿಕ್ಕನಾದವ್ರು ಬದುಕುಡ್ದು. ಎಲ್ಲ ಅವ್ರಿಗೆ ಬೇಕು, ಬೇರೆಯವ್ರಿಗೆ ಏನು ಕೊಡಲ್ಲ. ನಮ್ಮ ಮಾವನು ಹೇಳಲ್ಲ, ನಡಿಯಪ್ಪ ಏನದ ನೋಡೋಣ ಅಂತ ಒಂದು ದಿವಸಕ್ಕನ ಹೇಳ್ತಾನ? ಹ್ಞೂ, ಹೇಳಲ್ಲ. ಎಲ್ಲ ಆಯಪ್ಪನಿಗೆ ಬೇಕು, ಎಲ್ಲ ಆಯಪ್ಪನೇ ಬಾಸ್ಕೊಬೇಕು. ದುರಾಸೆ ನಮ್ಮ ಮಾವನ್ಕ. ಏನು ಮಾಡೋದು? ಆ ಒಬ್ಬನೇ ಹೋಗೋಣ ಅಂದರೆ ದಿಗ್ಲು. ಏನು ಮಾಡೋದು ಏನೋ. ಹ್ಞೂ, ಏನೋ ಕಣ್ಣು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಆದರೂ ಒಂದು ದಿವಸ ಹೋಗೇಬೇಕು. ಹೋಗೋಣ ತಡಿ, ಎಲ್ಲರೂ ಮನೆಗೆ ಹೊಲ್ಟೋದ್ರೇನು? ವಾ, ಎಲ್ಲರೂ ಹೊಲ್ಟ್ಬಿಟ್ಟವ್ರೆ. ಈ ನಾಗಮಣಿ ನನ್ನನ್ನು ಎಕ್ಕರಿಸ್ತದೆ, ನಿಂಗೆ ತಾಕತ್ತಿದ್ರೆ ನನ್ನ ಮುಟ್ಟು, ನಿಂಗೆ ತಾಕತ್ತಿದ್ರೆ ನನ್ನ ಮುಟ್ಟು ಅಂತ. ಹ್ಞೂ, ಅದೇನೋ ಹೇಳ್ತಾರಲ್ಲ, ಕೈಗೆ ಬಂತಿತ್ತು ಬಾಯಿಗೆ ಬರಲ್ಲ. ಕಣ್ಣು ಎದುರುಗಾನೆ ಅದು ಕೋಟಿಗಳು ಕೋಟಿಗಳು ಬೆಲೆ ಬಾಳೋದು, ಆದರೆ ಅದ್ರ ಮುಟ್ಟೋ ಶಕ್ತಿ ನನಗಿಲ್ಲ. ಅದೇನೋ ಹೇಳ್ತಾರಲ್ಲ, ಎಲ್ಲದಕ್ಕೂ ಅದೃಷ್ಟ ಮಾಡಿರಬೇಕು. ಹೌದು, ನಮ್ಮ ಮಾವನ ಈ ದೇವ್ರಿಗೆ ಯಾವಾಗ ಮಾಡಿಸ್ಕೊಂಬಂದಿಕ್ಕದ್ನು? ಒಳ್ಳೆ ಚೆನ್ನಾಗವಲ್ಲ ದೇವ್ರುಗಳು. ಹ್ಞೂ, ಎಲ್ಲ ತಿಳಿತದೆ ನಮ್ಮ ಮಾವನ್ಗೆ. ಇದೇನೋ ಗಂಡು ದೇವರು, ಇದು ಹೆಣ್ಣು ದೇವರು. ಓ, ಇವರು ಅಪ್ಪ ಅಮ್ಮನಿರ್ಬೇಕು, ಈ ಮಧ್ಯ ದೇವ್ರು ಇರೋದು ಮಗನಿರ್ಬೇಕು. ಹ್ಞೂ, ಇರ್ಬೋದೇನೋ. ಇದ್ರ ರಹಸ್ಯ ಎಲ್ಲ ನಮ್ಮ ಮಾವನ್ ತಿಳಿತದೆ, ತಿಳಿತದೆ. ಆದರೆ ನಮ್ಮ ಮಾವನ್ ಹೇಳಲ್ಲ. ಹ್ಞೂ, ಈ ನಾಗಮಣಿನ ಹೆಂಗೆ ಎತ್ಕೊಬೇಕು ಏನು ಅದೆಲ್ಲ ಗುಟ್ಟು ನಮ್ಮ ಮಾವನ್ ತಿಳಿಯೋದು, ಹೇಳಲ್ಲ ನಮ್ಮ ಮಾವನು. ಇಂದಪ್ಪ ರಘು, ಇಷ್ಟದೇ ನಿಧಿ, ಇದನ್ನ ಎತ್ಕೊಂಡೋಗಪ್ಪ ಬದುಕಪ್ಪ ಅಂತ ಏನನ ಅಂತನಾ? ಹ್ಞೂ ಹ್ಞೂ, ಏನೂ ಅನ್ನಲ್ಲ. ಮನೆ ಕೊಟ್ಬಿಟ್ನೋ, ಒಂದಷ್ಟು ಜಮೀನು ಕೊಟ್ಬಿಟ್ನೋ, ಕೆಲಸ ಕೊಡಿಸ್ಬಿಟ್ನೋ, ತಿರ್ಗಾ ಕಿತ್ಕೊಂಬಿಟ್ನು. ಹ್ಞೂ, ಮಗಳಿಗೆ ಮಾತ್ರ ಬೇಕಾದಷ್ಟು ಸಾಗಿಸ್ತಾನೆ. ಅಳಿನ ಕೈಯಿಂದಪ್ಪ ಮುಂದೆ ಈ ದುಡ್ಡು ನೀನು ಇಕ್ಕೋ ಅಂತ ಯಾವತ್ತನ ಕೊಟ್ಟವನಾ? ಕೊಡ್ತಾನ ನೀನು ನೋಡಿ ನೀನು. ಅಯ್ಯೋ, ಇದಕ್ಕೆ ಬಾಗ್ಲ ಕೊಟ್ಟವ್ರೆ. ಹಾಂ, ಅಯ್ಯೋ, ಇದೇನು ನನ್ನೇನು ಬಾಗ್ಲ ಹಾಕೊಂಡು ಹೊಲ್ಟೋಗೋರೆ? ಸರಸ್ವತಿ, ಸರಸ್ವತಿ, ಅಯ್ಯೋ ಯಾರು ಇಲ್ಲ. ಸರಸ್ವತಿ, ಅತ್ತೆ, ಅತ್ತೆ, ಗುಂಡತ್ತೆ, ಅಂಬುಜತ್ತೆ, ಮವ. ಅಯ್ಯೋ ಭಗವಂತ, ಇದೇ ನನ್ನ ಒಳಕಾಕಿ ಸಿಲ್ಕಾಕೊಂಡು ಹೋಗ್ಬಿಟ್ರಲ್ಲ. ಹಾಂ, ಅತ್ತೆ, ಅತ್ತೆ, ಯಾರನ್ನ ಇದ್ದೀರಾ? ಅತ್ತೆ, ಅತ್ತೆ, ಅಯ್ಯೋ ಭಗವಂತ, ಅಲ್ಲ ನಾನು ಒಬ್ಬನಿದ್ದೀನಿ ಅನ್ನೋದು ಜ್ಞಾನ ಬೇಡ ಇವ್ರಗ. ಚಿಲ್ಕ ಹಾಕೊಂಡೆ ಹೋಗ್ಬಿಡೋದ? ಅಲ್ಲ, ಈ ಕಾಡಾಗ ನಾನು ಒಬ್ಬನೇ ಏನು ಮಾಡಲಿ? ಫೋನು ಮನೆಗೆ ಚಾರ್ಜಿಂಗ್ ಹಾಕ್ಬಿಟ್ಟು ಬಂದಿದ್ದೀನಿ. ಏನಪ್ಪ ಮಾಡೋದು? ಎಂಥ ಕೆಲಸ ಆಗೋಯ್ತು? ಈ ಕಡೆ ಯಾರು ಬರೋದು ಇಲ್ಲ, ಏನೂ ಇಲ್ಲ. ಏನು ಮಾಡೋದು? ಅಯ್ಯೋ, ಈ ಚಳಿ ಒಳಗೆ ಹೆಂಗಪ್ಪ ನಾನು ಇಲ್ಲಿರೋದು? ಹಾಂ, ಅಯ್ಯೋ, ಇನ್ನು ನಾನು ಯಾವತ್ತೂ ಒಬ್ಬನೇ ಇದ್ದು ರೂಢಿ ಇಲ್ಲ. ಈ ಕಾಡಕ್ಕೆ ಬೇರೆ ಯಾರು ಬರಲ್ಲ, ನಮ್ಮ ತೋಟದ ಮೇಲೆ ಇರೋದಿದ್ವು ಫಾರೆಸ್ಟಾಗ. ಏನು ಮಾಡೋದು? ಎಂಥ ಕೆಲಸ ಆಗೋಯ್ತು? ನಮ್ಮ ಸರಸ್ವತಿ ಕನ್ನ ಜ್ಞಾನ ಬೇಡ. ಹಾಂ, ಸರಿಗೆ ಎಂಥ ಕೆಲಸ ಆಗೋಯ್ತು? ಅಯ್ಯೋ ಭಗವಂತ, ಏನು ಮಾಡೋದು ನಾನು?
ಆದಿಶಂಕರ, ಏಯ್ ಜಗಳ ಮಾಡಬೇಡ, ಪ್ರೀತಿಯಿಂದ ಮಾತಾಡ್ಸು. ಅದಿ ಏ ರಾಮಣ್ಣ, ಸುಮ್ಮನೆ ನೀನು ಪ್ರೀತಿಯಿಂದ ಮಾತಾಡ್ಸು, ಜಗಳ ರಗಳೆ ಬೇಕಾಗಿಲ್ಲ. ಏನು ಹೇಳ್ತಾ ಇದೀಯ ಅಣ್ಣ? ಮಾತಾಡ್ಸು. ಆ ಹೇಳು ಗನ್ವಿ, ಅವರೆಲ್ಲ ಸ್ನೇಹ ಮನೆಗೆ ಹೋದ್ರು. ಹಾ ಇವಾಗ ನಾವು ಹೋಗ್ತಾ ಇದೀವಿ, ನೀನು ಬರ್ತೀಯ ನಮ್ಮ ಗನ್ವಿ? ಹ್ಞೂ ಅಣ್ಣ ಬರ್ತೀನಿ ನಾನು. ಕಾರುಣ್ಯ ಕೈಯಲ್ಲಿ ಕಾರುಣ್ಯನ ಕಾರಲ್ಲಿ ಕುತ್ಕೊಂಡಿದ್ದಾಳೆ. ನೀವಿಬ್ರು ಒಂದ್ ಕಾರಲ್ಲಿ ಬರ್ರಿ, ನಾವೆಲ್ಲ ಒಂದ್ ಕಾರಲ್ಲಿ ಹೋಗ್ತೀರಿ. ಇಲ್ಲ ಇರು, ನಾವೇ ಬರ್ತೀರಿ, ಎಲ್ಲಾರು ಜೊತೆಗೆ ಹೋಗೋಣ. ಏ ನಾನು ಕಾರುಣ್ಯ ಹೋಗ್ತಾ ಇದ್ದೀರಿ, ನೀವಿಬ್ರು ಜೊತೆಗೆ ಬನ್ರಿ, ನಾನು ಅಣ್ಣ ಕಾರುಣ್ಯ ಎಲ್ಲಾನು. ಅಯ್ಯೋ ಏನು ಅಷ್ಟು ದೊಡ್ಡ ಕಾರಾಗ ಇಷ್ಟೇ ಜನನಾ? ನಾವಿಬ್ರು ಏನ್ ಸಪ್ರೇಟ್ ಬರೋದು? ಸುಮ್ಮನೆ ನೀನ್ ಬಾರ. ಸರಿ ಬಾ ಗನ್ವಿ, ನಾವಿಬ್ರು ಕಾರಲ್ಲಿ ಹೋಗೋಣ. ಹ್ಞೂ ಆದಿಶಂಕರ ಹೋಗೋಣ. ಆದಿಶಂಕರ, ನೀನ್ ಯಾವಾಗ ಬೆಂಗಳೂರಿಗೆ ಹೋಗೋದು? ನಾಳೆ ಸಂಜೆ. ಯಾಕೆ, ನೀನ್ ಯಾವಾಗ ಹೋಗ್ತೀಯಾ? ನೀನ್ ಯಾವಾಗ ಹೋಗ್ತೀಯಾ ಆವಾಗಲೇ ನಾನು ಹೋಗ್ತೀನಿ. ನಿಮ್ಮ ಮನೇಲಿ ಹೇಳಿದ್ಯಾ? ಹ್ಞೂ ಹೇಳಿದ್ದೀನಿ. ಸರಿ ಬಾ. ಆದಿಶಂಕರ. ಏನ್ ಗನ್ವಿ? ಆದಿಶಂಕರ, ನಿನ್ನ ಹತ್ರ ಮಾತಾಡ್ಬೇಕು ನಾನು. ಮಾತಾಡು, ಯಾರು ಬೇಡ ಅಂತ ಹೇಳಿದ್ರು? ಆದಿಶಂಕರ, ನನಗೆ ಭಯ ಆಗ್ತಾ ಇದೆ. ಏಕೆ? ಯಾಕೆ ಏನಾಯ್ತು? ಯಾಕೆ ಭಯ ಪಡ್ತಾ ಇದೀಯಾ? ಆದಿಶಂಕರ, ಹ್ಞೂ ಮಾತಾಡು. ಅದು ಹ್ಞೂ ಏನು ಅದು? ಯಾಕೆ ಹತ್ರ ಬರ್ತಾ ಇದೆಯಾ? ಏನಾಯ್ತು? ಯಾಕೆ ಗಾನ್ವಿ ಏನಾಯ್ತು? ಅದು ಆದಿಶಂಕರ, ಆದಿಶಂಕರ ನೀನಂದ್ರೆ ನಂಗೆ ತುಂಬ ಇಷ್ಟ. ನಾನು ನಿನ್ನನ್ನು ಮದುವೆ ಆಗ್ಬೇಕು ಅಂತಿದ್ದೀನಿ. ಗಾನ್ವಿ, ಕಾಮಿಡಿ ಮಾಡೋದಕ್ಕೂ ಒಂದು ಸಮಯ ಇದೆ ಆಯ್ತಾ? ನೀನು ಕುಡ್ದು ಬಂದು ಏನಂದ್ರೆ ಅದೇ ಮಾತಾಡಬೇಡ. ನಾನು ಎಲ್ಲೋಗ್ಲಿ ಕುಡಿಯೋಕ್ಕೆ? ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯ ನೀನು? ನಾನು ಮನೆಯಲ್ಲೇ ಇದ್ದೀನಲ್ಲ, ಎಲ್ಲಿಗೆ ಹೋದೆ ಕುಡಿಯೋಕ್ಕೆ? ನೋಡು ಗಾನ್ವಿ, ನೀವು ಶ್ರೀಮಂತರು ಆಯ್ತಾ? ನಮಗೆ ನಿಮ್ಮ ಸಂಬಂಧ ಬೇಕಾಗಿಲ್ಲ. ಹಾಗೆಲ್ಲ ಅನ್ಬೇಡ ಆದಿಶಂಕರ, ನಂಗೆ ಭಯ ಆಗುತ್ತೆ. ನೀನು ಇಲ್ಲದೆ ಇರೋ ಜೀವನ ಹೇಗಿರುತ್ತೋ ಏನೋ, ನಂಗಂತೂ ತುಂಬಾ ಭಯ ಆಗುತ್ತೆ ನೆನ್ಸ್ಕೊಂಡ್ರೆ. ನಾನು ನಿನ್ನ ಜೊತೆನೇ ಇರಬೇಕು ಆದಿಶಂಕರ, ನೀನಂದರೆ ನಂಗೆ ತುಂಬ ಇಷ್ಟ ಆದಿಶಂಕರ. ನೋಡು, ಫಸ್ಟು ನಿಮ್ಮ ಮನೆಯವ್ರ ಹತ್ರ ಮಾತಾಡು ಆಯಿತಾ? ಅವ್ರ ಹತ್ರ ಮಾತಾಡ್ಬಿಟ್ಟು ಆಮೇಲೆ ನಮ್ಮ ತಾತ ಇದ್ದಾರಲ್ಲ ಅವ್ರ ಹತ್ರ ಮಾತಾಡು. ಒಂದು ದಿವಸ ನಮ್ಮ ತಾತಾಗ ಇಷ್ಟ ಆದರೆ ನಿಮ್ಮ ಮನೆಗೆ ಬಂದು ನಿಮ್ಮ ಮಮ್ಮಿ ಡ್ಯಾಡಿ ಹತ್ರ ಮಾತಾಡ್ತಾರೆ. ಹಾಗಾದರೆ ನಾನಂದರೆ ನಿಂಗೆ ಇಷ್ಟ ತಾನೇ? ಇಷ್ಟನೇ ಅವನಿಗೆ, ಇಷ್ಟನೇ ಮಗನ್ವಿ. ಹೌದಾ ರಮಣ್ಣ, ನಿಜ ಹೇಳ್ತಾ ಇದ್ದೀರಾ? ನಿಜನೇ. ಫಸ್ಟು ನಿಮ್ಮ ಅಪ್ಪ ಅಮ್ಮ ಹತ್ರ ಮಾತಾಡು, ಮಾತಾಡ್ಬಿಟ್ಟು ಆಮೇಲೆ ನೀನು ನಮ್ಮ ಹತ್ರ ಹೇಳು, ನಾವು ಬರ್ತೀವಿ ಒಂದು ದಿವಸ ನಿಮ್ಮ ಮನೆಗೆ, ಸರಿನಾ? ಆದಿಶಂಕರ ಏನು ಹೇಳೇ ಇಲ್ಲ. ಇವಾಗ ಹೇಳ್ದಲ್ಲ ನಮ್ಮಣ್ಣ, ಅವನು ಹೇಗೆ ಹೇಳ್ತಾನೋ ಹಾಗೆ ಆಯ್ತಾ? ನಿಮ್ಮ ಅಪ್ಪ ಅಮ್ಮ ಹತ್ರ ಮಾತಾಡು, ಅವ್ರನ್ನ ಒಪ್ಸು, ಆಮೇಲೆ ಇವರೆಲ್ಲ ಒಂದು ದಿವಸ ಬರ್ತಾರೆ. Okay done done. ನಮ್ಮ ಮಮ್ಮಿ ಡ್ಯಾಡಿ ಹತ್ರ ಮಾತಾಡ್ತೀನಿ, ಅವ್ರನ್ನ ಒಪ್ಪಿಸ್ತೀನಿ. <laughs> ಯಾಕಂದ್ರೆ ನಿಮ್ಮ ಫ್ಯಾಮಿಲಿಯವರೆಲ್ಲ ಅಂದ್ರೆ ನಂಗೆ ತುಂಬಾ ಇಷ್ಟ. ನಮ್ಮ ಮಮ್ಮಿ ಡ್ಯಾಡಿ ಹತ್ರ ಇವತ್ತೇ ಮಾತಾಡ್ತೀನಿ ನಾನು. ಈಗ ನೀನು ಸ್ನೇಹ ಅವ್ರ ಊರಿಗೆ ಬರ? ಇಲ್ಲ ಇಲ್ಲ, ನಾನು ಫಾಸ್ಟಾಗಿ ನಮ್ಮ ಮಮ್ಮಿ ಡ್ಯಾಡಿ ಮಾತಾಡಕ್ ಹೋಗ್ಬೇಕು. ನಮ್ಮ ಮದ್ವೆಗೆ ಹೆಂಗೂ ಸ್ನೇಹ ಬರ್ತಾಳಲ್ಲ, ಅವಾಗ ಅವಳ ಹತ್ರ ಮಾತಾಡ್ತೀನಿ. ಅಯ್ಯೋ ಒಳ್ಳೆ ಹುಡುಗಿ ನೀನು. ಇಲ್ಲ ಇಲ್ಲ ರಾಮಣ್ಣ, ನಾನು ಹೋಗ್ತೀನಿ, ಬಾಯ್ ಬಾಯ್. ಬೇಗ ಸಿಹಿ ಸುದ್ದಿ ಹೇಳ್ತೀನಿ ನಿಮ್ಗೆ. ರಾಮಣ್ಣ, ಯಾಕಣ್ಣ ಹಿಂಗ್ ಮಾಡ್ಬಿಟ್ಟೆ ನೀನು? ಅವರು ತುಂಬಾ ಶ್ರೀಮಂತರಂತೆ, ಅದು ಬೇರೆ ಇರೋದು ಒಬ್ಬ ಮಗಳು, ನಮ್ಗೆ ಕೊಟ್ಟು ಮದುವೆ ಮಾಡ್ತಾರೆ ಅವರು. ಆದಿಶಂಕರ ಸುಮ್ಮನೆ ಇರು ನೀನು, ವೆಯ್ಟ್ ಮಾಡು. ಯಾವುದು ದುಡುಕಿ ನಿರ್ಧಾರ ತಗೊಂಬೇಡ, ವೆಯ್ಟ್ ಮಾಡು ಆಯ್ತಾ? ಅವ್ರ ಶ್ರೀಮಂತಿಗೆ ನಮಗೇನು ಬೇಕಾಗಿಲ್ಲ ಆಯ್ತಾ? ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು ಒಂದು ಜೀವ ಬೇಕು ನಮಗೆ, ಆ ಜೀವ ಇದೆ.
ಇದೆ ಅಂತ ನನಗೆ ಗೊತ್ತು. ಅವ್ರ ಶ್ರೀಮಂತಿಗೆ ಅವ್ರ ಹತ್ರ ಇಟ್ಕೊಳ್ಳಿ. ಹಂಗಲ್ಲ ಅಣ್ಣ, ಮತ್ತೆ ಅವ್ರು ಏನಾದರೂ ಗಲಾಟೆ ಮಾಡಿದ್ರೆ? ವೆಯ್ಟ್ ಮಾಡು, ನೋಡೋಣ ಏನು ಮಾತಾಡ್ತಾಳೆ ಅಂತ. ಸರಿ ಬಾ, ಒಂದು ಕಾರಲ್ಲಿ ಎಲ್ಲರೂ ಹೊರಡೋಣ. ಯಾಕೋ ನಂಗೆ ಭಯ ಆಗ್ತಾ ಇದೆ. ನೀನೇನು ಭಯ ಪಡೋ ಅವಶ್ಯಕತೆ ಇಲ್ಲ, ನಾವಿದ್ದೀವಲ್ಲ. ಆ ಹುಡುಗಿ ಅವ್ರ ಮನೇಲಿ ಒಪ್ಸಿ, ಆಮೇಲೆ ಅಣ್ಣ ನಾನು ಒಂದು ದಿವಸ ಹೋಗಿ ಮಾತಾಡ್ಕೊಂಡ್ ಬರ್ತೀರಿ, ಸರಿನಾ? ಹ್ಞೂ ಸರಿ ರಾಮಣ್ಣ. ನಿಂಗೆ ಇಷ್ಟ ತಾನೆ ಆ ಹುಡುಗಿ? ಮತ್ತೆ ಇನ್ನೇನಕ್ಕೆ? ಬಾ, ನಾನಿದ್ದೀನಿ ಬಾ, ನೀನು ಯಾವುದಕ್ಕೂ ಭಯ ಪಡಲೇಬೇಡ. ನಾನಿರೋವರೆಗೂ ನೀನು ಭಯನೇ ಪಡಬೇಡ. ಬಾ ಹೋಗೋಣ. <laughs> ಗಾನ್ವಿ ನನ್ನ ಹೆಂಡತಿ ಆಗ್ತಾಳ? ಓ ಮೈ ಗಾಡ್, ನನಗೆ ನಂಬೋಕೆ ಆಗ್ತಾ ಇಲ್ಲ. ನಂಗಿನ್ನೂ ಅವಳ ಜೊತೆ ಜಗಳ ಮಾಡಿರೋದೇ ಗುಂಗಲ್ಲಿದ್ದೀನಿ. ಅದು ಇಷ್ಟು ಬೇಗ ಇಷ್ಟೆಲ್ಲ. ಫಸ್ಟ್ ಅವ್ರ ಮನೇಲಿ ಒಪ್ಸಿ, ಆಮೇಲೆ ಕನ್ಸು ಕಾಣೋದು. ಇವಾಗಲೇ ಯಾವ ಕನಸು ಕಾಣಬಾರ್ದು.
ಅಲ್ಲ, ಬಾತ್ರಲ್ಲ ತೆದಾಪಿತಿ ಮುಂದೆ ಮಗನಾದ ತೋತಬಿತೇನೆ. ನಗು ನಗು ಮುಡ್ಬೇಕ ಬಾ ಅಂತ ನೋಡ, ಮುಡ್ಬೇಕು ಬಂದಿಲ್ಲ. ಇವಾಗ ನೋಡು, ಬಾತನ್ ತೆದಾಪಿತಿ ಒಯ್ರೋದು. ಅಯ್ಯೋ, ಇವನ್ ಪಾಚಿಲ್ಲ. ಓ ನಗು ನಗು, ಎತ್ತಾನ ಹೋಗಿದ್ದೆ ನೀನು? ಬಾತ್ರನ ಮುಂದಕ್ಕೆ ಮುಚ್ಚಂದು ಹೋಗ್ಬೇಕು ತಾನೆ? ಮದ್ವೆಗ್ ಬಂದ ಬಡಲ್ಲ ಅಂತ ಹೇಳ್ದೆ. ಮಾದೇಯಮ್ಮ, ಅಲ್ಲ, ಅದು ಎತ್ತಾಳು ಬಿದ್ದು ಹೋಗ್ಬಿಟ್ಟನ? ಹಾ.
ಲೇ, ಯಾಕೆ ಸರಸ್ವತಿ?
ನಮ್ಮ ಯಜಮಾನ ನೋಡ್ದೆ.
ಇಲ್ಲ, ನೋಡಿಲ್ಲ. ಅವಾಗಿಂದ ಮನೆ ಬಾಗಿಲು ತೆಗ್ದಾಕೆ
ಅಂಪೆ ಹಾಕ, ಇವತ್ತು ಮದುವೆ ಅಲ್ಲ?
ಓ, ಮಾಗುತ್ತೇನು ಮದುವೆ?
ಹ್ಞೂ, ಆಯ್ತು, ನಾಗಪ್ಪನ ಜೊತೆನಾಗ.
ಅಲ್ಲಿ ಯಾರನ್ನ ಕೂಗೋದು ಬೇಡ ಅಮ್ಮ. ಅಯ್ಯ, ನಿಮ್ಮ ಮನೆಗಿನ ಜನಗಳು ವಿಚಿತ್ರ ಜನಗಳೆತ್ತು.
ಯಾ ಮಾತಾಡದೆ, ಆ ಊರ್ಗುನ್ಕು ಎಲ್ಲೇ ಮದ್ವೆ, ಇವಳ್ಗೂ ಎಲ್ಲೇ ಮದ್ವೆ. ಅದ್ರಾಗ ಏನ್ ತೂ ಅದು ಹೋಗ್ದೆ ಅಮ್ಮ. ಹೌದು.
ಹೆಂಗಾರಾಗ್ಲಿ ಊರಂಗ ಕೂಗ್ಬೇಕು ತಾನೆ? ಅಡ್ಗೆ ಏನೇನು ಮಾಡ್ಸವ್ರೆ?
ಅಡ್ಗೇನು ಇಲ್ಲ, ಯಾತಡ್ಗೂ ಇಲ್ಲ. ಓ ಹ್ಞೂ, ಬೆಳಗ್ಗೆ ಏನೋ ತಿತಡನ ತಾಗೆ ಬಾತು ಮಾರಿರೇನು, ಅದನ್ನ ತಿನ್ನಿತು ಓಡೆ. ಹ್ಞೂ, ಏನೋ ಒಬ್ಬತ್ತೇನ ಮಾತಾಡೇನೋ ಏನು ಗಂದು ಅವ್ರ ಮನೆಗೆ ಹೋಗೋರು, ಗನ್ನೋರ್ ಮನೆಕ ಬಾತಲ್ ಪೂಜೆ ಮಾಡ್ಕೊಂಬರಕ್ಕ.
ಹ್ಞೂ ಸರಿ ಬಿಡು, ನಿನ್ ಗಂಡ ತದ್ನ?
ಅದೇ ಅಮ್ಮ, ಎತ್ತೋಗ್ತೀನ ಬಾತಲು ತೆಗೆಬಿತ್ತು ತಗೋನೆ, ಅದು ಎತ್ತೋಣ ಎಂತದೇನೋ?
ಯಾತದ್ನ ಬಾತಾನ ಹೇಳು. ಮುಂದುವರಿಯುವುದು.